ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು Ajaykumar. ನಾವು ಇಲ್ಲಿ ಎದ್ಗು ಏನು ಆಕಳು ಮುಸ್ತಾ ಇದ್ದೀವಿ. ನಮ್ಮ ಪಾರಿ ಇಲ್ಲಿ ಕುಂತು ಹ್ಯಾಂಗೆ ಹ್ಯಾಂಗೆ ಮಾಡ್ತಾ ಇದ್ದಾರೆ ನೋಡಿ. ನಾವು ಹೆಸರು ಕಾಯಿ ತಿಂತಾ ಇದ್ದೀವಿ, ಚೆನ್ನಾಗಿದೆ. ಸೊ ನೀವು ಭೀ ತಿನ್ಬೇಕಂತ ಇದ್ರೆ ನಾವು ನಿಮಗೆ ನಮ್ಮ ಹೊಲಕ್ಕೆ ಹೋಗ್ತೀವಿ, ಬನ್ ಬನ್ನಿರಿ. ಸೊ ಬನ್ನಿ ನಮ್ಮ ಹೊಲಕ್ಕೆ. ಹೆಸರು ಹೆಸರು ಕಾಯಿ ಆಗಿದೆ. ಭಾಳ ದಿವಸ ಆಯಿತು ಬ್ಲಾಗೇ ಮಾಡಿಲ್ಲ. ಇವತ್ತು ಸ್ವಲ್ಪ ಸಣ್ಣದ ಬ್ಲಾಗ್, ಒಂದು minivlog ಅಂತ. ಇದು ನೋಡಿ ನಮ್ಮ ಹೊಲ. ಇದು ಎದ್ಗಳಿಗೆ ಎದ್ಗಳಿಗೋಸ್ಕರ ತಿನ್ನೋಕೆ ಹಾಕಿದ್ದೀವಿ. ಸೊ ಬಂದೇ ಬಿಟ್ಟಿವಿ ನೋಡಿ. ಹೆಸರು ಕಾಯಿ ತಿಂತೀರಾ? ಯಾವ ಥರ ಇರುತ್ತೆ ನೋಡಿ ಹೆಸರು ಕಾಯಿ. ಈ ಥರ ಇರುತ್ತೆ ನೋಡಿ ಹೆಸರು ಕಾಯಿ. ನೀವು ತಿಂತೀರಾ? ನಮ್ಮ ಪಾರು ತಿಂತಾ ಇದ್ದಾನೆ ನೋಡಿ. ನಮ್ಮ ಕಾಕನ ಮಗ ಇದ್ದೇನೆ, <laughs> ನಾಚ್ಕೋತಾ ಇದ್ದಾನವ ಕ್ಯಾಮರಾದಾಗ.